Good morning. ಈಗ ನಾನು ಐದು ಗಂಟೆ ಆಗಿದೆ ಬೆಳಿಗ್ಗೆ. ನಾನೊಂದು ಪಿಕಪ್ ಹೋಗ್ತಾ ಇದ್ದೀನಿ. ಒನ್ ಅವರ್ದಿಂದ ಪಿಕಪ್ ಇದೆ ಒಂಬತ್ತು ಗಂಟೆಗೆ. ಅದಕ್ಕೆ ಈಗ ಸ್ಟಾರ್ಟ್ ಮಾಡಿದ್ದೀನಿ ಡ್ಯೂಟಿ. ಇನ್ನು ಹೊರಡ್ತೀನಿ, ಒಂಬತ್ತು ಗಂಟೆಗೆ ಅಲ್ಲಿರಬೇಕು ಸ್ನೇಹಿತರೆ. ಹಾಗಾಗಿ ಐದು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ.
ಸ್ನೇಹಿತರೆ, ಸರ್ವಿಸ್ ರೋಡಿಂದ ಹೈವೇ ಬಂದೆ, ಹೈವೇ ಜಾಯ್ನ್ ಆಯಿತು. ಇದು ಬಂದು ಮಂಗಳೂರು ಟು ಗೋವಾ ಹೈವೇ. ನೋಡಿ ಸ್ನೇಹಿತರೆ, ಈಗ ನೈಟ್ ಆದ್ದರಿಂದ ವೆಹಿಕಲ್ ತುಂಬ ಕಡಿಮೆ ಇರ್ತದೆ. ನೈಟ್ ಅಂತಂದರೆ ಹಂಗಲ್ಲ, ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಅಲ್ಲ, ಹಾಗಾಗಿ ವೆಹಿಕಲ್ ತುಂಬ ಕಡಿಮೆ ಇರ್ತದೆ, ಟ್ರಾಫಿಕ್ ಕಡಿಮೆ ಇರ್ತದೆ. ಈಸಿಯಾಗಿ ಹೋಗೋಕ್ಕೆ ನಮಗೆ ಅನುಕೂಲ ಆಗ್ತದೆ ಸ್ನೇಹಿತರೆ. ಇಲ್ಲಾಂದರೆ ಈ ರೋಡಲ್ಲಿ ಹೋಗೋಕ್ಕೆ ಆಗಲ್ಲ. ಉಡುಪಿ ತನಕ ಸಿಕ್ಕಾಪಟ್ಟೆ ವೆಹಿಕಲ್ಸ್ ಇರ್ತದೆ. ಹಾಗಾಗಿ ಬೆಳಿಗ್ಗೆ ಹೊತ್ತಷ್ಟು ಜಾ ದಾರಿ ಸಾಗಿದಷ್ಟು ಹಗಲು ಟೈಮಲ್ಲಿ ಸಾಗಲ್ಲ ಸ್ನೇಹಿತರೆ. ಇದು ಬಂದು first toll, Padubidri toll. Total ಮೂರು ಟೋಲು ಕ್ರಾಸಿಂಗ್ ಆಗಬೇಕು. ಇದು ಫಸ್ಟ್ ಟೋಲ್ ಒಂದು ಐವತ್ತು ರೂಪಾಯಿ ಇದೆ. ಅದರ ನೆಕ್ಸ್ಟ್ ಟೋಲು ಅರವತ್ತು, ಅದರ ನೆಕ್ಸ್ಟ್ ಟೋಲು ಹಂಡ್ರೆಡ್ ಇದೆ. ಟೋಟಲ್ ಮೂರು ಟೋಲು, ಮೂರು ಹೋಗಿ ಮೂರು ರಿಟರ್ನ್ ಬರಬೇಕು ಸ್ನೇಹಿತರೆ. ನೋಡಿ, ಟ್ರಾಫಿಕ್ಕು ವೆಹಿಕಲ್ ಕಮ್ಮಿ ಇದ್ದ ಕಾರಣದಿಂದ ಈಸಿಯಾಗಿ ಹೋಗೋಕ್ಕೆ ನಮ್ಗೆ ಅನುಕೂಲ ಆಗ್ತದೆ. ಇಲ್ಲಾಂದರೆ ಆ ಟ್ರಾಫಿಕಲ್ಲಿ ಸಾಕು ಸಾಕಾಗಿ ಹೋಗ್ತದೆ. ಯಾಕೆಂದರೆ ಏನಂದರೆ ಈ ಈ ಕಡೆ ನೋಡಿ, ಇದು ಒಂದು ರೋಡು ಡೈವರ್ಷನ್ ಕೊಟ್ಟಿದ್ದಾನೆ. ಏನೋ ರೋಡ್ ವರ್ಕ್ ಆಗ್ತಾಯಿದೆ, ಭಾರಿ ಸ್ಲೋ ಇದೆ ಕೆಲಸ. ಚೆನ್ನಾಗಿದ್ದ ರೋಡನ್ನೇ ಪುನಃ ಪುನಃ ಮಾಡ್ತಾಯಿದ್ದಾರೆ, ಚೆನ್ನಾಗಿಲ್ಲದ ರೋಡು ಮಾಡ್ತಾಯಿಲ್ಲ. ಯಾಕಂದರೆ ಸೂರತ್ಕಲ್ಲಿಂದ ಮಂಗಳೂರು ತನಕ ರೋಡ್ ಏನೇನಿಲ್ಲ, ಎಲ್ಲ ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದುಬಿಟ್ಟು ಇದೆಲ್ಲ ರೋಡ್ ಚೆನ್ನಾಗಿದೆ, ಅದನ್ನು ಅಗದು ಬಿಟ್ಟು ಅದನ್ನು ಸರಿ ಮಾಡ್ತಾಯಿದ್ದಾರೆ. ಸರಿ ಇದ್ದಿದ್ದೇ ಸರಿ ಮಾಡ್ತಾಯಿದ್ದಾರೆ, ಹಾಳಾಗಿದ್ದನ್ನೇ ಏನು ಮುಟ್ತಾ ಇಲ್ಲ. ಅದು ಯಾವ ಲೆಕ್ಕ ಅಂತ ಅರ್ಥ ಆಗ್ತಾಯಿಲ್ಲ ಇವ್ರುಗಳ್ದು. ಅದು ಎಂತೆಂಥ ಗುಂಡಿಗಳು ಬಿದ್ದಿವೆ. ಒಂದು ಗುಂಡಿ ಬೀಳುವಾಗ ನಮ್ಮ ವೀಲ್ ಎಲಿಮೆಂಟ್ ಎಲ್ಲ ಕಿತ್ಕೊಂಡು ಹೋಗ್ತದೆ. ಯಾಕಂದ್ರೆ ನಮ್ಮದು ಸಣ್ಣ ವೆಹಿಕಲ್ ಆದ ಕಾರಣದಿಂದ ಭಾರಿ ಕಷ್ಟ ಸ್ನೇಹಿತರೆ. ಅವ್ರುಗಳು ಅರ್ಥ ಮಾಡ್ಕೋಬೇಕು, ಅದಕ್ಕೆ ಸಂಬಂಧಪಟ್ಟವರು ತಿಳ್ಕೊಂಡು ಆದಷ್ಟು ರೋಡುಗಳೆಲ್ಲ ಕ್ಲಿಯರ್ ಮಾಡೋಕ್ಕೆ ನೋಡಬೇಕು ಸ್ನೇಹಿತರೆ. ಅದು ಬಿಡ್ತಾರೆ, ಚೆನ್ನಾಗಿದ್ದ ರೋಡನ್ನೇ ರಿಪೇರ್ ಮಾಡ್ತಾರೆ, ಸರಿ ಇಲ್ಲದ ರೋಡನ್ನ ಮುಟ್ಟೋದಿಲ್ಲ. ಅದು ಯಾಕೆ ಆ ಥರ ಮಾಡ್ತಾರೆ ಅಂತ ಅರ್ಥ ಆಗ್ತಿಲ್ಲ. ಅದೇ ದುಡ್ಡನ್ನು ಅಲ್ಲಿ ಹಾಕಿ ಮಾಡ್ಬೋದಲ್ಲ, ಆದರೆ ಮಾಡೋದಿಲ್ಲ ಇವ್ರುಗಳು. ಚೆನ್ನಾಗಿರೋ ರೋಡನ್ನೇ ಮಾಡ್ತಾರೆ. ಹಾಗಾಗಿ ಬೇಜಾರಾಗ್ತದೆ ಇವ್ರು ಮಾಡೋದು ನೋಡಿದ್ರೆ ತುಂಬ ಬೇಜಾರಾಗ್ತದೆ. ನೋಡ್ಬೋದು ನೋಡಿ, ಒಂದೇ ಒಂದು ವೆಹಿಕಲ್ ಇಲ್ಲ ನೋಡಿ. ಇಲ್ಲಿ ಇಲ್ಲೊಂದಿದೆ, ಇದು ಒಂದು ಅಷ್ಟು, ಇದು ಎಷ್ಟು ವರ್ಷಗಳಿಂದ ಮಾಡ್ತಾಯಿದ್ದಾರೆ. ಮೊದಲು ಮಾಡಲಿ, ಈಗ ಅಂಡರ್ ಪಾಸ್ ಟೈಪ್ ಮಾಡ್ತಾಯಿದ್ದಾರೆ. ಇದೊಂದು ಕಾಂಕ್ರೀಟ್ ಹಾಕ್ಬಿಟ್ರೆ ಮುಗಿದೋಗುತ್ತೆ. ಆದರೆ ಇವರು ಕಾಂಕ್ರೀಟ್ ಹಾಕ್ತಾಯಿಲ್ಲ, ಡಾಮರ್ ಹಾಕಿಟ್ಟಿದ್ದಾರೆ. ಅದೆಲ್ಲ ಕಿತ್ಕೊಂಡು ಹೋಗಿದೆ, ಒಂದೇ ಮಳೆಗೆ ಕಿತ್ಕೊಂಡು ಹೋಗಿದೆ.
ಇದು ಎಷ್ಟು ವರ್ಷಗಳಿಂದ ನಡೀತಾ ಇದೆ, ಹತ್ರ ಹತ್ರ ಎರಡು ಎರಡೂವರೆ ವರ್ಷ ಆಯಿತು ಇದು ಕೆಲಸ ಸ್ಟಾರ್ಟಾಗಿ. ಇನ್ನು ಮಂತೆಗೆ ಮುಗಿಯೋಕ್ಕಿಲ್ಲ. ಇದನ್ನು ಯಾವಾಗ ಆಗ್ತದೆ ಅಂತ ಗೊತ್ತಿಲ್ಲ. ಈ ಜಾಗ ಬಂದು ಸಂತೆಕಟ್ಟೆ ಅಂತೇಳಿ ಅಂಡರ್ ಪಾಸ್ ಟೈಪ್ ಮಾಡ್ತಾ ಇದ್ದಾನೆ. ಮೇಲೆ ಆ ಕಡೆಯಿಂದ ಈ ಕಡೆ ಗಾಡಿ ಹೋಗೋಕೆ ಏನೋ ಮಾಡ್ತಾನೆ ಅಂತ ಕಾಣುತ್ತೆ. ಇದು ಕೆಲಸ ಅಂತೂ ತುಂಬ ಟೈಮಿಂದ ಬ್ಯಾಲೆನ್ಸ್ ಇದೆ. ಇನ್ನು ಯಾವ ಕಾಲಕ್ಕೆ ಮುಗೀತೆ ಅಂತ ಗೊತ್ತಿಲ್ಲ. ಭಾರಿ ಸ್ಲೋ ಇದೆ ಕೆಲಸ ಮಾತ್ರ. ನೋಡಿ, ಇದು ಎಷ್ಟು ತೊಂದರೆ ಆಗ್ತದೆ ಅಂದರೆ ಜನಗಳಿಗೆ. ಅಷ್ಟು ಒಳ್ಳೇದಿತ್ತು ಅದು ರೋಡು, ಹಾಗಿದ್ಬಿಟ್ಟು ಈ ಥರ ಮಾಡಿ ಇಟ್ಟಿದ್ದಾರೆ. ಒಂದು ಕ್ಲಿಯರ್ ಮಾಡೋಕ್ಕೆ ಎಷ್ಟು ಟೈಮ್ ತಗೊಳ್ತಾರೋ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಸ್ಲೋ ಇದೆ ಕೆಲಸ. ಅದು ಯಾಕೆ ಆ ಥರ ಮಾಡ್ತಾರೋ ಗೊತ್ತಿಲ್ಲ. ಚೆನ್ನಾಗಿದ್ದ ಕಡೆ ಆಗಿದ್ದಾರೆ, ಚೆನ್ನಾಗಿಲ್ದ ಕಡೆ ಚೆನ್ನಾಗಿದ್ದಿದ್ದೆ ಅಗದು ಅಗದು ಮಾಡ್ತಾರೆ, ಚೆನ್ನಾಗಿಲ್ಲದನ್ನು ಮುಟ್ಟೋದೇ ಇಲ್ಲ. ನೋಡಿ, ಇದು ಚೆನ್ನಾಗಿಲ್ಲ, ಇದನ್ನು ಮುಟ್ಟೋದೇ ಇಲ್ಲ. ಅದು ಯಾಕೆ ಆ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅದರಿಂದ ಅವ್ರಿಗೇನು ಲಾಭ ಅಂತಲೂ ಅರ್ಥ ಆಗ್ತಿಲ್ಲ ನಮಗೆ. ನೋಡಿ, ಟ್ಯಾಕ್ಸ್ ಅಂತೂ ಕಂಪಲ್ಸರಿ ತಗೊಳ್ತಾರೆ. ಹೈವೇ ಅಂತೂ ಕೆಲವೊಂದು ಚೆನ್ನಾಗಿದ್ದಾವೆ, ಇನ್ನು ಕೆಲವೊಂದು ಚೆನ್ನಾಗಿಲ್ಲ. ಆದರೆ ಇವ್ರುಗಳು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಭಾರಿ ಕಷ್ಟ, ಯಾಕಂದರೆ ಇಷ್ಟು ಟೈಮು ಮಳೆ ಇದ್ದದ್ರಿಂದ ಗಾಡಿಗಳು ತುಂಬ ಹಾಳಾಗಿದ್ದಾವೆ, ಗುಂಡಿಗಳೆಲ್ಲ ತುಂಬ ಇತ್ತು. ಈಗ ಸ್ವಲ್ಪ ಕೆಲವು ಕಡೆ ಎಲ್ಲ ಮುಚ್ಚಿಬಿಟ್ಟಿದ್ದಾರೆ, ಇಲ್ಲಾಂದರೆ ಸಿಕ್ಕಾಪಟ್ಟೆ ಹಾಳು ರೋಡಂತೂ. ಆ ಒಳಗಿನ ರೋಡೆಲ್ಲ ಹೋದರೆ ಯಾಕಾದರೂ ಹೋದ್ವಿ ಅಂತ ಅನ್ನಿಸ್ತದೆ. ಅದು ಮಂಗಳೂರಿಂದ ಗೋ ಉಜಿರೆ ಹೋಗೋ ರೋಡಂತೂ ಹೇಳೋದೇ ಬೇಡ, ಆ ಥರ ಇದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾವೀಗ ಒನ್ ಅವರ್ ಎಂಟ್ರಿ ಆದ್ವಿ. ಒನ್ ಅವರ್
ಕರೆಕ್ಟ್ ಆಗೋದು.
ಈ ಬೈಕ್ ಬೈಕಿನವ್ನು ಹೇಳಿದ್ದೇನೆ.
ಎಂಟ್ರಿ ಆಗಿ ನೋಡಿ, ನಮ್ಮ ಕಸ್ಟಮರ್ಸು ನಾವು ಅವರು ಅಡ್ರೆಸ್ ಹುಡ್ಕೊಂಡು ಹೋಗ್ತಾಯಿದ್ವಿ
ಬೈಕ್ನವ್ರು ಹೇಳಲಿಲ್ಲ ನನಗೆ, ಮತ್ತೆ ಅವರು ಸೆಕ್ಯೂರಿಟಿ ಹೇಳಿದ್ರು,
ಅಲ್ಲ, ಈಗ ಬೈಕ್.
ಒನ್ ಅವರ್ದಿಂದ ಒಳಗಡೆ. ಅವರೇ ಎದುರುಗಡೆ ಬಂದರು.
ಸೆಕ್ಯೂರಿಟಿ ಹೇಳಿದ್ರು ಒಳಗೆ ಹೋಗ್ಲಲ್ಲ.
ಬಂದುಬಿಟ್ಟು ನಮ್ಮೊಟ್ಟಿಗೆ ಅವ್ರು ರಿಟರ್ನ್ ಅವರು ಆ ಜಾಗಕ್ಕೆ ಕರ್ಕೊಂಡು ಹೋಗ್ತಾಯಿದ್ದಾರೆ. ಈ ಚರ್ಚ್ ಹತ್ರ ಅವ್ರು ಇರೋದು. ಅವ್ರು ಬಂದುಬಿಟ್ಟು ಫಾದರು ಇಲ್ಲಿ ಈ ಚರ್ಚಲ್ಲಿದ್ದಾರೆ. ಇಲ್ಲಿಂದ ಇವ್ರನ್ನ ಮಂಗ್ಳೂರಿಗೆ ಕರ್ಕೊಂಡು ಹೋಗಿದ್ದು ಒನ್ ಅವರ ಚರ್ಚು. ಇದು ಬಂದು ನಮ್ಮ ಸಾಗರ ಶಿವಮೊಗ್ಗ ಹೋಗೋ ರೋಡಲ್ಲಿ ಒಳಗಡೆ ಹೋಗ್ಬೇಕು ಚರ್ಚು. ಯಾಕಂದ್ರೆ ಲಾಸ್ಟ್ ಟೈಮ್ ನಾನು ಬಿಟ್ಟಿದ್ದು ಬೇರೆ ಕಡೆ ಬಿಟ್ಟಿದ್ದೆ, ಆದರೆ ನಂಗೆ ಹಂಗಾಗಿ ಅಂದಾಜಲ್ಲಿ ಇವ್ರು ಕರೆಕ್ಟಾಗಿ ಹೇಳಲೂ ಇಲ್ಲ. ನಾನು ಅದಕ್ಕೆ ಅಲ್ಲೊಂದು ಇನ್ನೊಂದು ಚಿಕ್ಕದೊಂದು ಚರ್ಚ್ ಇದೆ, ಅಲ್ಲಿ ಹೋಗಿದ್ದೆ. ಅಲ್ಲಿ ನೋಡುವಾಗ ಅದಲ್ಲ, ನೋಡುವಾಗ ಇಲ್ಲಿ ಕರ್ಕೊಂಬಂದರು. ಈ ಜಾಗ ಇದು ಒಳಗಡೆ ಆಗ್ತದೆ ಸ್ವಲ್ಪ, ಹಾಗಾಗಿ ಭಾರಿ.